ಗೌರವ ಡಾಕ್ಟರೇಟ್ ಮುಡಿಗೇರಿಸಿಕೊಂಡ ಹಳ್ಳಿಯ ಪ್ರತಿಭೆ ಹೇಮಾವತಿ ದೊಡ್ಡಮನಿ. ಹೌದು, ಹೇಮಾವತಿ ದೊಡ್ಡಮನಿಯವರು ಬಾಲ್ಯದಿಂದಲೇ ಕಲೆಯನ್ನು ಮೈಗೂಡಿಸಿಕೊಂಡು ಸಾಹಿತ್ಯ ಮತ್ತು ಸಿನಿಮಾ ಆಸಕ್ತಿಯಿಂದ ಇಂದು ಎಲ್ಲ ಕ್ಷೇತ್ರದಲ್ಲಿ ಮುನ್ನುಗ್ಗುತ್ತಿದ್ದಾರೆ. ಧಾರವಾಡ ಜಿಲ್ಲೆಯ ಅಳಗವಾಡಿಯ ಗ್ರಾಮದ ಈ ಪ್ರತಿಭೆ ಬಾಲ್ಯದಿಂದಲೇ ತಾಯಿಯ ಸಹಕಾರದೊಂದಿಗೆ ಡೊಳ್ಳು ಕುಣಿತ, ಸಾಹಿತ್ಯದ ಮೂಲಕ ಜನಪ್ರಿಯತೆ ಗಳಿಸಿಕೊಂಡು ಇಂದು Asia International Culture Research University ವತಿಯಿಂದ ಗೌರವ ಡಾಕ್ಟರೇಟನ್ನು ಪಡೆದುಕೊಂಡಿದ್ದಾರೆ. ಹೌದು, ಹೇಮಾವತಿ ದೊಡ್ಡಮನಿಯವರು ಪ್ರಸ್ತುತ ಧಾರವಾಡ ಜಿಲ್ಲಾ ಆಸ್ಪತ್ರೆಯಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಅನೇಕ ಕಿರುಚಿತ್ರಗಳಲ್ಲೂ ಕೂಡ ಅಭಿನಯ ಮಾಡಿ ಸೈ ಎನಿಸಿಕೊಂಡಿದ್ದಾರೆ.
ಅಮೌಂಟನ್ನು ನಾನು ಅನಾಥಾಶ್ರಮಕ್ಕೆ ಕೊಟ್ಟು ಬಂದಿದ್ದೆ. ಸೊ ಅದು ಕೂಡ ಇವತ್ತು ನಾನು ಎಲ್ಲಿ ಹಂಚ್ಕೊಂಡಿರಲಿಲ್ಲ, ಬಟ್ ಸಂದರ್ಭ ಬಂತು ಅಂತ ಹೇಳ್ತಿದ್ದೀನಿ. ಸೊ ನನ್ನ ತಾಯಿ ನನಗೆ ಭಾಳಷ್ಟು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇಂಥ ಒಂದು ನನ್ನ ತಾಯಿಯನ್ನು ಪಡೆಯೋದಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ. ಎಲ್ಲದಕ್ಕೂ ಪ್ರೋತ್ಸಾಹ ಕೊಟ್ಟು ಈ ಒಂದು ಮಟ್ಟದಲ್ಲಿ ನನಗೆ ಒಂದು ಅವಾರ್ಡ್ ಸಿಗೋ ಥರ ನನಗೆ ಪ್ರೋತ್ಸಾಹ ಕೊಟ್ಟು ನನ್ನ ಜೊತೆ ಬಂದುಬಿಟ್ಟು ನಾನು ಹೇಳಿದ್ದಕ್ಕೆ ಯಾವುದಕ್ಕೂ ಇಲ್ಲ ಅನ್ನಲಿಲ್ಲ, ಎಲ್ಲದಕ್ಕೂ ಪ್ರೋತ್ಸಾಹ ಕೊಟ್ಟಂಥ ನನ್ನ ತಾಯಿ, ನನ್ನ ತಾಯಿ ಅಂತವ್ರು ಎಲ್ಲಿ ಸಿಗೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಭಾಳ ಖುಷಿ ಅನಿಸುತ್ತೆ. My first dream in a life. Thank you, thank you so much. ಎಲ್ಲರೂ ಬಂದು ಈ ಒಂದು 22ನೇ ವಯಸ್ಸಿನಲ್ಲಿ ನೀನು ಈ ಅವಾರ್ಡನ್ನು ತೊಗೊಂಡಿದ್ದೀಯಾ, ಸೊ ಯಾವಾಗಿಂದ ಜರ್ನಿ ಸ್ಟಾರ್ಟ್ ಆಯ್ತು, ಕ್ಯೂರಿಯಾಸಿಟಿ ಅನಿಸುತ್ತೆ, ಹೇಳಮ್ಮ ಅಂತ ಬಂದಾಗ ಭಾಳ ಖುಷಿ ಅನ್ನಿಸ್ತು. ಎಲ್ಲರಿಗೂ ನಾನು ಚಿರಋಣಿಯಾಗಿರ್ತೇನೆ. ಧನ್ಯವಾದ.
ನನ್ನ ಹೆಸರು ಶಾರದಾ ದೊಡ್ಡಮನಿ ಸರ. ನಮಸ್ಕಾರ. ಒಳ್ಳೆ ನಮ್ಮ ಮಗಳ ಹೆಸರು ಹೇಮಾವತಿ ದೊಡ್ಡಮನಿ ರೀ. ನಮ್ಮ ಮಗಳು ಮೂರನೇತಿದ್ದಾಗ ಶಾಲೆ ಕಲಿಸೋ ಮುಂದೆ ನಮ್ಮ ಮನೆಯಾರಿದ್ದರು ಮಹದೇವಪ್ಪ ದೊಡ್ಡಮನಿ ಅಂತೇಳಿ. ಅವರು ಕಲಿಸ್ಬೇಕು ಆಕಿನ ಮುಂದುವರಿಸ್ಬೇಕು ಅನ್ನೋದು ಭಾಳ ಇತ್ತು ರೀ ಆಕೆಗೆ. ಅವರಿಗೆ ಅದ ಶಾಲ್ಯಾಗ ಹೋಗ್ತಿದ್ರು ಅವ್ರು. ಅವಾಗ ಆಕೆಗೆ ಒಂದು ಡ್ಯಾನ್ಸ್ ಮಾಡಿದ್ಲು ಸರ. ಆ ಡ್ಯಾನ್ಸಿಗೆ ಒಂದು 200 ರೂಪಾಯಿ ಕೊಟ್ಟು ಆಕೆಗೆ ಒಂದು ಅಂಗಿ ತಂದು ನಾವು ಡ್ಯಾನ್ಸ್ ಮಾಡಕ್ಕೆ ಕಳ್ಸಕ್ಕೆ ನಮ್ಗೆ 200 ರೂಪಾಯಿ ಇದ್ದಿರ್ಕಿಲ್ಲ. ನಮ್ಮ ಶಾಲೆ ಒಳಗೆ ನಮ್ಮ ಕಪೂರ್ ಮೇಡಮ್ ಅಂತೇಳಿ ಒಬ್ಬರು ಟೀಚರ್ ಇದ್ದರು ಸರ. ಅವ್ರು 200 ರೂಪಾಯಿ ಕೊಟ್ಟಾಗ ನಮ್ಮ ಮಗಳಿಗೆ ಅಂಗಿ ತಂದು ಹಾಕಿ ನಾವು ಡ್ಯಾನ್ಸ್ ಮಾಡಿಸಿದ್ವಿ. ಆಗ ಆಕೆ ಪೇಪರ್ ಒಳಗೆ ಬಂದಿದ್ದಳು ಸರ. ಆ ಪೇಪರ ನೋಡಿ ಅವ್ರ ಅಪ್ಪಾರು ಭಾಳ ಖುಷಿ ಪಡೆದಿದ್ರು ಸರ. ಅದ್ರ ಬಳಿಕ 2 ವರ್ಷ ಆದಿಂದ ಅವ್ರ ಅಪ್ಪಾರು ತೀರ್ಕೊಂಡ್ರು. ಅಲ್ಲಿಂದ ನಮಗೆ ಭಾಳ ಕಷ್ಟ ಆತ್ರಿ ಸರ. 4 ವರ್ಷ ನಮ್ಮ ಮಕ್ಕಳನ್ನ ಹೆಂಗೆ ಶಾಲೆ ಕಲಿಸ್ಬೇಕು, ನಮ್ಮ ಮಗನ್ನ ಹೆಂಗೆ ಶಾಲೆ ಕಲಿಸ್ಬೇಕು, ನಾ ಹೆಂಗೆ ಜೀವನ ಮಾಡಬೇಕು ಅನ್ನೋದು ಭಾಳ ನಮ್ಗೆ ಇದಾತು ಸರ. ಅಲ್ಲಿಂದ ನಮ್ಮ ಮಗಳು ಐದನೇತಕ್ಕೆ ಮೂರೋಜಿದಾತು, ರಾಣಿ ಚೆನ್ನಮ್ಮ ಕಾಲೇಜಿಗೆ ರೀ. ಅಲ್ಲೇ ಹಾಸ್ಟೆಲ್ನಾಗ 10 ವರ್ಷ ಕಲ್ತ್ರಿ ಸರ. ಅಲ್ಲೊಂದು.
ಸಾಹಿತ್ಯದ ಒಂದು ಸಂಗೀತ ಕಲೀಲಿತ್ತಂತ ಅದನ್ನು ಕಲಿತ್ಲು ರೀ ಆಕೆ. ನಾವು ಅದು ಪಾದ ಸರತ್ಗೊಂಬೆ ನಾ ಸಂಗೀತ ಕಲ್ತೀನಿ ಅವ್ವ ಅಂತ ಹೇಳಿಲ್ಲ. 10ನೇತ ಮುಗಿದು ಬಂದಿಂದ ನಾನು ಹಿಂಗಾದ್ರೆ ನನ್ನ ಅಲ್ಲಿ ಕರಿತಾರೆ, ಇಲ್ಲಿ ಕರಿತಾರೆ, ನನ್ನ ಫಂಕ್ಷನ್ ಕರಿತಾರೆ, ನನ್ಗೆ ಅವಾರ್ಡ್ ಕೊಡ್ತಾರೆ ಅಂತ ಹೇಳಕತ್ಲು. ಹೋಗುವ ಮತ್ತು ಹಂಗಾರೆ ನಮಗೂ ಚಲೋದಾತಲ್ಲ, ಚಲೋದು ಮುಂದುವರಿಯಾಕ ಯಾರೂ ಬ್ಯಾಡ ಮಗಳ, ಹೋಗು ಅಂತೇಳಿ ಕಳ್ಸಿದ್ರಿ ಸರ. ಆದ್ರೆ ನಮ್ಮ ಮಗನೂ ಹೇಳಿದ ಗಟ್ಲೆನ ಅವನು ಖುಷಿ ಪಡ್ದು ನಮ್ಮ ತಂಗಿ ಮುಂದೆ ಹೋಕ್ಕಾಳಂದ್ರೆ ಹೋಗಲಿ ಅಂತೇಳಿ ಅವನು ಎಲ್ಪ್ ಮಾಡಿದ ಸರ. ಅವನು ನಾಲ್ಕು ಮಂದ್ಯಾಗ ಅಡ್ಡಾಡ್ತಾನೆ ರೀ, ದೊಡ್ಡ ದೊಡ್ಡ ಮನುಷ್ಯ. ಅವನಿಗೂ ನಾಲೆಜ್ ಎಲ್ಲ ಗೊತ್ತೈತಿ, ಒಬ್ರು ಏನು ಹೋದ್ರಿ ಹಂಗೆ ಅಂತೇಳಿ. ಆದ್ರೆ ಈಗ ಜನ ಸುಖ ಸುಮ್ಮ ಐತಲ್ರಿ, ಹಾಗಾಗಿ ಒಬ್ಬಾಕಿನ ಕಳ್ಸಕ್ಕೆ ಮಾಡಕ್ಕೆ ಇದನ್ನು ಮಾಡ್ತಾನೆ ಸರ. ಆದ್ರೆ ನಮ್ಮ ಮಗಳು ಶಾನ್ಯಾಕಿ ಅದಾಳೆ ರೀ. ಆಕೆ ನಾಲ್ಕು ಮಂದ್ಯಾಗ ಎಲ್ಲಿ ಹೋಕ್ಕಾಳ, ಎಲ್ಲಿ ಬರ್ತಾಳೆ, ನಮಗೆಲ್ಲ ನಂಬಿಕೆ ಐತಿ ಸರ. ಆಕೆ ಹಂಗಿಲ್ಲ ಅನ್ನೋದು ನಮಗೆಲ್ಲ ಇದೈತಿ. ನಾನೊಂದು ನಾಲ್ಕು ಸಲ ಆಕೆ ಕೂಡ ಹೋದೆ ಸರ. ಒಬ್ಬಾಕೆ ಆಕ್ಕಾಳ ಅಂತೇಳಿ ಬೆಂಗ್ಳೂರಿಗೆ ಹೋದ್ನಿ, ಚಿತ್ರದುರ್ಗಕ್ಕೆ ಹೋದೆ ರೀ, ದಾವಣ್ಗೆರೆಗೆ ಹೋದೆ ಸರ. ಹೀಗೆಲ್ಲ ಆ ಕಡೆ ಅಡ್ಡಾಡಿದೆ ರೀ ನಾನು ನಾಲ್ಕೈದು ಸಲ. ಒಮ್ಮೆ ಕೊಪ್ಪಳಕ್ಕೆ ಹೋದೆ ರೀ, ಒಮ್ಮೆ ಒಂದು ನಾಲ್ಕೈದು ಅಂತೇಳಿ ಹೋದೆ ಸರ. ಎಲ್ಲರೂ ನಮಗೆ ಭಾಳ ಇದನ್ನು ಮಾಡಿದ್ರು, ನಿಮ್ಮ ಮಗಳು ಶಾನ್ಯಾಕಿ ಅದಾಳ, ಎಲ್ಲ ಕಡೆ ನೀವು ಅವ್ರಿಗೆ ಅನುಕೂಲ ಮಾಡಿಕೊಡ್ರಿ, ನೀವು ಕಳಿಸ್ರಿ ಆಕಿನ, ಎಲ್ಲಿ ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ, ಮಂದಿ ಹಂಗೆ ಅನ್ಕೊಂತ ಹೋಗಾರು ಅಂತ ಎಲ್ಲ ಕಡೆ ಹೋಗಿದ್ರು, ಎಲ್ಲ ಕಡೆಯೂ ಹೇಳಿದರು. ಆಕೆ ಮಾಡೋದಕ್ಕೆ, ಆಕೆ ಅನ್ನೋದಕ್ಕೆ ಅವರೆಲ್ಲ ಅಷ್ಟು ಜೀವ ಮಾಡ್ತಿದ್ರು ಸರ. ನಾನು ಅದನ್ನೆಲ್ಲ ನೋಡಿ, ನಮ್ಮ ಕಷ್ಟ ನೋಡಿ, ನಮ್ಗೆ ಈಗ ನಮ್ಮ ಮಕ್ಳಾರ ಶಾನ್ಯಾರಾದರು, ನಮ್ಮ ಹಿರಿಯರು ನೋಡಲಿಲ್ಲ ಅನ್ನೋದೊಂದು ನಮ್ಗೆ ತಲ್ಯಾಗ ಸರ.